ಈಗ ಮುಂಜಾನೆ ಎದ್ದು ನೋಡ್ರಿ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಕೇಸರಿ ರವೆ ನೋಡ್ರಿ, ಮನೆ ಊರಿಗೆ ಹೋದ ಅವ್ವ ಕೊಟ್ಟು ಕಳ್ಸ್ಯಾಳ. ಕೇಸರಿ ರವೆ ಮತ್ತು ಇನ್ನೊಂದು ಎರ್ಗೋದಿ ರವೆ ಅಂತ ಅದಾವ ರೀ ಅವು. ಅದ್ರದ್ದು ರವೆ ಒಡ್ಸಿದ್ದು ರವೆ ಕೊಟ್ಟಾಳ ಅವ್ವ. ಮತ್ತೇನೈತಿ ಒಂದು ಸ್ವಲ್ಪ ಮಸಾಲೆ ಖಾರ, ಬೋಳುಲಣ್ರಿ ನಮ್ಮ ಐದ್ನ ಅವ್ರ ಹೊಲ್ದಾಗಿನ ಇದ್ದು ತೊಗೊಂಬಂದಿದ್ರು ಸರ್ ಅವ್ರ ಹೊಲ್ದಾನು. ಬೋಳುಲಣ್ಣು ಅದೆಲ್ಲ ಚೂಡ ಅದೆಲ್ಲ ಕೊಟ್ಟಾಳ. ಈ ಹುಡುಗನ ಸಂಬಂಧ ಸ್ವಲ್ಪ ಸೊಗಸಿಲ್ಲ, ಅದಕ್ಕೆ ಏನು ಪೂರಾಗಿ ತೋರ್ಸೋದಾಗಿಲ್ಲ ನೋಡ್ರಿ. ಈಗ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಮಸ್ತ್ ಆಗೈತೆ ಅಂತೇಳಿ. ಉಪ್ಪಿಟ್ಟು ಮೆತ್ತಗಾಗೈತೆ ನೋಡ್ರಿ. ನಾಷ್ಟ ಮಾಡೋಣ ಬರ್ರಿ. Welcome back to my channel friends. ನಮಸ್ಕಾರ ಎಲ್ಲರಿಗೂ. ನಾವು ನಮ್ಮ ಮನೆ ಕೆಲಸಗಳನ್ನ ಮಾಡಿಸ್ಕೊಳಕ ಇವಾಗ ಇವತ್ತು ನೋಡ್ರಿ ಫಸ್ಟ್ ಟೈಮ್ ಇವಾಗ ಶುರುವಾಯಿತು ಕೆಲಸ. ಇಲ್ಲಿ ಕಡಪ ಬಂಡಿಗಳು ತೊಗೊಂಬರಕ ಬಂದೀವಿ ನೋಡ್ರಿ. ನಮ್ಮ ಫುಲ್ ಹಳೇ ಮನೆ ಇದ್ದಂಥ ಟೈಮ್ದೊಳಗೆ ತೆಗ್ಗಿತ್ತು, ಅದನ್ನ ರಿಪೇರಿ ಮಾಡ್ಕೊಳೋ ಟೈಮ್ದಾಗ ಯಜಮಾನ್ರು ಅವರ ಬಂದು ತೊಗೊಂಡೋಗಿದ್ರು. ಸೊ ಇವತ್ತು ಸೋಮವಾರ ಐತಿ, ಯಜಮಾನ್ರು ರಜೆ ಇಲ್ಲ. ಸೊ ಹಾಗಾಗಿ ನೋಡ್ರಿ ಇಲ್ಲೆಲ್ಲ ಕಲ್ಲುಗಳು ಅದಾವು. ಏ ಬಿಡು ಬಿಡು ಬಿಡು, ಕಾಲ್ಮೆ ಹಾಕೊಂಡು ಬಿಡು ಬಿಡು ಬಾಯ್ ಕಡೆ. ಎಲ್ಲಿ? ಹಾಂ, ಪಪ್ಪನ ಕೂಡ ಹೋಗಿ ಹೋಗಿ. ಇದೆಲ್ಲ ಕಲ್ಲುಗಳು ಅದಾವ ನೋಡ್ರಿ, ಕಡಪ ಕಲ್ಲುಗಳು. ಸೊ ಇಲ್ಲಿ ಬಂದೀವಿ. ಇದ್ರೊಳಗೆ ಕಲರ ಇದು ವೈಟ್ನೇ ಬರುತ್ತೆ, ಅದು ಬ್ಲ್ಯಾಕ್ನೇ ಬರುತ್ತೆ ನೋಡ್ರಿ. ಇಲ್ಲಿದಿಲ್ಲೇ ಎರಡು ನಮೂನೆ ಅದಾವು. ಕೇಳ್ಬೇಕು ಎಷ್ಟು ಹೆಂಗೆ ಏನು ಅಂತೇಳಿ. ಈಗ ಆ ಥರ ಬಂದಾವ ನೋಡ್ರಿ. ಮೊದಲು ನಮ್ಮ ಕಡೆ ಇದು ಮೆಣಸಿಗೆ ಬಂಡೆ ಅಂತ ಬರ್ತಿದ್ವು, ಈಗೆಲ್ಲ ಭಾಳ ಕಡಿಮೆ ಆಗಿಬಿಟ್ಟಾರ. ಎಲ್ಲ ಟೈಲ್ಸನೇ ಈ ಸದ್ಯಕ್ಕೆ ಎಲ್ಲ ಕಡೆ ಅವೇ ನಡ್ದವು ಟ್ರೆಂಡ. ಇಲ್ಲಿ ದೊಡ್ಡ ಅಪಾರ್ಟ್ಮೆಂಟ್ ಅದ ನೋಡ್ರಿ. ಇಲ್ಲಿ ಎಷ್ಟು ಪ್ಲಾಟ್ಗಳು ಅದಾವ, ಎಷ್ಟು ಮನೆಗಳು ಅದಾವ, ಪಟಕ್ಕನ ಕೌಂಟ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಎಷ್ಟು ದೊಡ್ಡ ದೊಡ್ಡ ಮನೆಗಳು ಅದಾವ. ಇದು ಒಂಥರ ಅಪಾರ್ಟ್ಮೆಂಟ್ ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಥರನ ರೀ. ಒಂದೇ ತಲ್ಬಾಗ್ಲಾಗ ಅಡ್ಡಾಡೋದು, ಒಂದೇ ಸೂರು ತಳಗ ವಾಸ ಮಾಡೋದು. ಎಷ್ಟು ಈಗ ಜನ್ರೇಷನ್ ಫಾಸ್ಟ್ ಆದ್ರೂ ಇದೆಲ್ಲ ನೋಡಿದ್ರೆ ಹಂಗೆ ಅನ್ಸುತ್ತೆ ನೋಡ್ರಿ. ಮೊದಲೆಲ್ಲ ಒಂದೇ ಮನ್ಯಾಗ ಭಾಳಷ್ಟು ಫ್ಯಾಮಿಲಿಯವ್ರು ವಾಸ ಮಾಡ್ತಿದ್ರಲ್ಲ, ಅದೇ ಥರ ಇವು ಅಪಾರ್ಟ್ಮೆಂಟ್ ಆಗೈತೆ ನೋಡ್ರಿ ಈಗಿದು. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ ಫ್ರೆಂಡ್ಸ್, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಡಪ ಕಲ್ಲಿಲಿಂದ ಕಿಚನ್ದಾಗ ಒಂದಷ್ಟು ರ್ಯಾಕ್ಗಳು ಮಾಡ್ಕೋಬೇಕಂತೇಳಿ ತೊಗೊಳಕ್ಕೆ ಬಂದು ನೋಡ್ರಿ. ಎಲ್ಲ ಇಲ್ಲಿ ಕೊರ್ದು ಎಲ್ಲ ಅದಾವ ನೋಡ್ರಿ ಸೈಜ್. ನಾವೊಂದು ಅಖಂಡ ತೊಗೋಬೇಕು, ಒಂದೆರಡು ಅಖಂಡ ತೊಗೊಂಡು ಹೋದ್ವಪ್ಪ ಅಂತಂದ್ರೆ ಅಲ್ಲಿ ಕರೆಕ್ಟ್ ಆಗುತ್ತಂತ ಅನ್ಕೊಂಡೀವಿ. ನೋಡೋಣ ಅಂತ. ಯಜಮಾನ್ರು ಒಳಗಡೆ ಹೋಗಿದ್ದಾರೆ. ಇಲ್ಲೆಲ್ಲ ಕೊರೆ ಮಷಿನ್ ಇದ್ದಂಗೆ ಅದಾವ ನೋಡ್ರಿ. ಎಲ್ಲ ಇದು ಇವೆಲ್ಲ ಆರ್ಡ್ರ್ ಕೊಟ್ಟು ಅಂತ ಕಾಣಿಸ್ತೈತಿ, ಕೊರ್ದಿಟ್ಟಾರ ನೋಡ್ರಿ.
ನೀವು ಯಾರೆಲ್ಲ ಮನೆ ಕೆಲಸಗಳು ಮಾಡ್ಕೊಳಕತ್ತೀರಿ ನಮಗೂ ಕಮೆಂಟ್ ಮಾಡಿರಿ, ಹೇಳ್ರಿ ಫ್ರೆಂಡ್ಸ. ಏನಾದರೂ ಸಜೆಷನ್ ಕೊಡೋರಿದ್ರೆ ಮನೆ ಬಗ್ಗೆ ಖಂಡಿತವಾಗ್ಲೂ ಕೊಡ್ರಿ ಫ್ರೆಂಡ್ಸ. ನನಗೂ ಅಷ್ಟೊಂದು ಏನು ಕನ್ಫ್ಯೂಸ್ ಕನ್ಫ್ಯೂಸ್ ಆಗಕತ್ಬಿಟ್ಟೈತೆ ಎಲ್ಲನೂ. ಮೊದ್ಲು ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಅನ್ಕೊತಿದ್ದೆ, ಬಟ್ ಇವಾಗ ಮಾಡೋ ಟೈಮ್ದಾಗ ಸುಧಾರಿಸಲಾಗೈತಿ, ಹಂಗೆ ಆಕತ್ಬಿಟ್ಟದ ನೋಡ್ರಿ. ಅಡ್ಗೆ ಮನ್ಯಾಗ ಈ ಥರ ಸೈಜ್ ಕೊರ್ದು ಮಾಡಿದ್ವಿ ಅಂದ್ರೆ ಬೆಸ್ಟ್ ಆಗತ್ತೆ ರೀ. ಯಾಕಂದ್ರೆ ಹತ್ತಿ ಜಾಗ ಅದಕ್ಕಂತೇಳಿ ಈ ಥರದ್ರೊಳಗೆ ಮಾಡ್ಕೋಬೇಕು ನೋಡ್ರಿ. ಇವು ಭಾಳ ದೊಡ್ಡವು ಆಗ್ತಾವೆ ಈ ಥರ ಸೈಜ, ಇದು ಫುಲ್ ದೊಡ್ಡದಾಗ್ತದೆ ರೀ. ಗಾಡಿಗೆ ಇದು ಹಿಂಗೆ ತಲೆಗೆ ಬಡ್ದಂಗೆ ಆಗ್ತದೆ, ಮತ್ತು ಹಿಂಗೆ ಎದೆ ಮ್ಯಾಗ ಬಂದಂಗೆ ಆಗುತ್ತೆ. ಈ ಒಂದು ಇದ್ರೊಳಗೆ ಕೊರ್ದು ಮಾಡಿಸಿದ್ನ್ಯಪ್ಪ ಅಂತಂದ್ರೆ ರ್ಯಾಕ್ ಕರೆಕ್ಟ್ ಆಗುತ್ತೆ. ಜರ್ಮನ್ ಡಬ್ಬಿಗಳು ಮ್ಯಾಗ ಜವಾರಿ ಮ್ಯಾಗ ಹೋಗ್ತಾವ್ರಿ. ಇವು ಸಣ್ಣ ಪುಟ್ಟ ಬೊಗಣಿ ಬಿಗಣಿ ಇಡಕ್ಕೆ ಇದು ಕರೆಕ್ಟ್ ಸೈಜ್ ಐತೆ ನೋಡ್ರಿ. ಈ ಥರ ಮಾಡಿಸ್ಬೇಕಂತ ಅನ್ಕೊಂಡೀನಿ. ಇವೆಲ್ಲ ಆರ್ಡ್ರ್ ಕೊಟ್ರೆ ಕಾಣಿಸ್ತದ, ಕೊರ್ದು ಇಟ್ಟಾರ ನೋಡ್ರಿ ಎಲ್ಲನೂ. ಚಪ್ಪಲಕ್ಕೂ ಹಳ್ಳದಾವು ಏನ?
ಮಮ್ಮಿ ಏನದಾವು?
ಕಲ್ಲು ಯಾಕ ನೋಡಲ್ ನೋಡಲ್ ಹಳ್ ಚುಸ್ತಾವ. ನಡಿ ನಡಿಯಪ್ಪ ನಡಿ, ಬಿಸ್ಲ ನಿಂದ್ರ ಬ ನಡಿ. ಇವನಿಗೆ ಈಗ ಒಂದು ಸ್ವಲ್ಪ ಆರಾಮ ಆದಂಗೆ ಅನ್ಸಕತ್ತೈತ್ರಿ ಫ್ರೆಂಡ್ಸ್ ಪಿಲ್ಲುಗ. ಅಂದ್ರು ಒಳಗೆ ಸಣ್ಣಗ ಉರಿ ಇದ್ದಂಗೆ ಇರ್ತಾವು, ತಲೆ ನುಸ್ತು ಅಂತ ಅನ್ನಕತ್ತಾನ. ಬರ್ರಿ ಇವಾಗ ಒಳಗಡೆ ಹೋಗೋಣ. ಇವೆಲ್ಲ ಕಿಟಕಿದ್ ನೋಡ್ರಿ. ಆಮೇಲೆ ಇವು ರೊಟ್ಟಿ ಬಂಡಿ ನೋಡ್ರಿ, ಎಷ್ಟು ಚಂದ ಅದಾವ, ಗುಂಡಕ್ಕೆ ಕೊರ್ದಿಟ್ಟಾರ ನೋಡ್ರಿ, ಮಸ್ತ್ ಅದ. ನನಗಂತ್ರ ಇಷ್ಟ ಅದ ನೋಡ್ರಿ ರೊಟ್ಟಿ ಬಡಿಯಕ. ಬಟ್ ಇವಾಗ ತೊಗೊಂಡ್ರು ಮತ್ತೆ ಹೊಸ ಮನೆಗೆ ಹೋದ್ಮ್ಯಾಗ ಯೂಸ್ ಆಗಂಗಿಲ್ರಿ.
पूर्ण केळी
ಬರ್ರಿ ಫ್ರೆಂಡ್ಸ, ಇವಾಗ ಇದು ಆಫೀಸ್ ಐತ್ರಿ. ಇಲ್ಲಿ ಎಷ್ಟು ತಂಪೈತ್ ನೋಡ್ರಿ ಆಫೀಸ್ದಾಗ.
तयार करायचं.
ಮನ್ಯಾಗಿದ್ರ ಫ್ಯಾನ್ ಹಚ್ಚಿರ ಥಂಡಿ ಬಿಡುತ್ತೆ, ಫ್ಯಾನ್ ಹಚ್ಲಿಕ್ಕೆ ಗರಮ್ ಆಗುತ್ತೆ. ಬಟ್ ಇಲ್ಲಿ ಫ್ಯಾನು ಹಚ್ಚಿಲ್ಲ ಏನಿಲ್ಲ, ಕಲ್ಲಿಂದ ಮಾಡ್ಯಾರ ನೋಡ್ರಿ. ಮ್ಯಾಗೆಲ್ಲ ಸ್ಲಾಪ್ ಕಲ್ ಸ್ಲಾಪ್ ಹಾಕಿ ಮ್ಯಾಗ ಕಲ್ಲು ಹಾಕ್ಯಾರಂತ. ತಂಪೈತಿ ವಾತಾವರಣ. ಮೇಸ್ತ್ರಿಗೆ ಫೋನ್ ಹಚ್ಚಿದ್ರೆ ಯಜಮಾನ್ರು ಅಂದ್ರೆ ಎಷ್ಟು ಸೈಜ್ ಬೇಕು ಏನು ಅಂತೇಳಿ ಹೇಳಿದ್ರು ಅವರು. ಇವಾಗ ನೋಡಮ್ಮ ಬಂದ್ವಿ ನೋಡ್ರಿ ಈಗ. ಸೊ ಇಲ್ಲೊಬ್ರು ಅಂಟಿಯರ್ ಅದಾರ, ಎಷ್ಟು ಖಡಕ್ ಅದಾರ ಗೊತ್ತೇನ್ರಿ ಅವರು, ಮಸ್ತ್ ಖಡಕ್ ಅದಾರ.
हे असं पूर्ण जर आता तुम्ही सांगितलं जर का घेतलं पूर्ण 7 फुट लंबाई बी थोडंसं वाढून घेतलं तर कितीला बसतं ते पीस?
मग सांगितले की तुम्हाला 750 रुपयाला.
750. ठीक आहे, ते द्या. हे ह्याच्यापेक्षा अजून थोडं असं लांबीला मोठं येत आहे का की असं अजून?
हा, आहे की.
असं येत आहे का?
हाय. या
थोडंसं मोठंच द्या. ते कट करून काय बसू दे तर बसलं बसलं, उरलं तर उरलं, आहे की नाही?
ಅಪ್ಪ ಹೇಳಿದ್ ಬರೋಬ್ಬರ ಆಲಿಲ್ರಿ ಈಗ.
बरोबर नाही.
ಹಾಂ ರೀ, ಅಪ್ಪ ಹೇಳಿದ್ ಬರೋಬ್ಬರ ಆಲಿಲ್ಲ.
ಅದು ಅವ್ರಿಗೆ ಗೊತ್ತಾಗಲ್ಲ, ಅಂದಾಜು ಗೊತ್ತಾಗಲ್ಲ ಅದು.
ಅಕ್ಕಂಡು ಒಂದ ಪೀಸ್ ಒಯ್ದಾರಲ್ಲ ಅವ್ರ ಮನ, ಮತ್ತೆ ಎಷ್ಟು ಒಯ್ದಾರ ಅಂತ ಕೇಳಿ.
ಅವ ಹಿಂಗೆ ಏನು ಲಾಂಬಿ ನೋಡು, ಅದು ಒಳಗೆ ತಮ್ಮ ಕಮ್ಮಿ ಮಾಡ್ಕೊಂಡ್ರಲ್ಲ, ಕಮ್ಮಿ ಮಾಡೋದು.
ಹಾಂ.
ಹಾಂ.
ते तुम्ही मागता तेवढं येतं.
ಇದು ಕಮ್ಮಿ ಬೀಳುತ್ತ ಅಗಲಿಗೆ, ಅಗಲಿ ಕಮ್ಮಿ ಬೀಳುತ್ತ,
ಬೀಳ್ತಲ್ಲ. ಯಾಪಕ್ಷ ಮೊಟ್ಟ ಅಂದ್ರೆ ಈ ಸೈಜ್ ಬರ್ತದೆ.
ಅದು ಹೆಚ್ಚಿಗಾಗತ್ತ.
ಹ್ಞೂ,
ಇದು ಕಮ್ಮಿ ಆತದ, ಅದು ಹೆಚ್ಚಾತದ.
दोनच आहे ना? 2 फूट, 2 फुटाचं आहे ना?
त्यांना सांगा 7 2 आणू का म्हणून.
ಇದು ಅದು ಸೇಮ್ ಅದನ್ ಸೈಜ ಅರಿ, ಅದ್ರ ಕಮ್ಮಿ ಅದ, ಇದ್ರ ಹೆಚ್ಚು ಅನ್ಸುತ್ತದ.
हो.
ये थोड़ा बड़ा है ना जी.
ये अढ़ाई है भाभी, अढ़ाई है, वो दो है. ये 7 बाई अढ़ाई है.
ಹಾಂ,
ये पीछे का ये 6.5 है और
ಹಲೋ.
ಹಾಂ ಹಾಂ,
ये 7 है.
ಅರೆ ಹಿಂಗ ಲಾಂಬಿಗ 7 ಫುಟ್ ಅದ, ಹಿಂಗ ರುಂದಿಗ 2.5 ಫುಟ್ ಅದ. ಯಾವಾಗ ತಗೊಂತಾನ? 2 ಫೂಟ್ ತಗೋತಾನ, 2.5 ಫೂಟ್ ತಗೋತಾನ ನೋಡು.
ಮೇಸ್ತ್ರಿಗನ ಫೋನ್ ಹಚ್ಚಿ ಕೇಳಕತ್ತಾರ್ರಿ, ಅವ್ರಿಗೆ ಗೊತ್ತಿರತ್ತೆ ಮಾಡೋರಿಗಿನ. ಒಬ್ಬೊಬ್ರ ಮನೆ ಸೈಜ್ ಕಿಚನ್ ಕಟ್ಟಿ ಬೇರೆ ಬೇರೆನ ಅದಾವ.
ಲಾಂಬೆಕೋ 7 ಫೂಟ್ ರುಂದಿಗ 2.5 ಫೂಟ್ ಅದ. ದೋನ್ ಬಿ ಅದ, ಅಡಿಸ್ ಬಿ ಅದ.
ಏ ಅಪ್ಪಾಜಿ, ಏ ಪಿಲ್ಲು, ಈ ಕಡೆ ಬಾ.
ಹಿಂಗ ರುಂದಿ ರುಂದಿ ಹಿಂಗ್ 2 ಫೂಟಿದ್ ಬಿ ಅದ, 2.5 ಫೂಟಿದ್ ಬಿ ಅದ. ಯಾವಾಗ ತಗೊಂತಾನ? ಅದೇ ಅದು ಮಾಪ್ನಾಗ ತಯಾಲಾಗ್ಯದ ಅವ್ರಿಗೆ ಅಜ್ಜಿಗೆ ಇಲ್ಲಿ, ಅದ್ರ ಸಲಕ್ಕೆ ಬಂದದ ಇದು. ಅದು ಒಳಗೆ ಹಿಂಗೆ ತಾವು ಕುಂಡ್ರಸ್ತ ನೋಡಿ, ಈಗ ಗೋಡ್ಯಾಗ ಹಿಂಗೆ ಕುಂಡ್ರಸ ಇಲ್ಲ ತೆಳಗ. ಅದು ನಮ್ಮ ಕಾಕುನ್ ಮನೆ ಕುಂಡ್ರಸ ನೋಡ ಅರ್ಧ. ಅದು ಅರ್ಧ 8 ಫುಟ್ ಅದ, 1.5 ಫುಟ್ ಅದ, 2 ಫುಟ್ ಅದ.
ನಮ್ದು ಸೈಜ್ ಅವ್ರಕಿನ್ನ ದೊಡ್ಡದದ.
ತಮ್ಮದು ತಮ್ಮ ಕಿಚನ್ ದೊಡ್ಡದದ.
ಶಿವ
ಹಾಂ,
ಚರ್ರನ್ನತ್ತದ ನೋಡ್ರಿ ಬಿಸಿಲು ಇಲ್ಲಿ ಹೊರಗೆ ಬಂದ್ರ.
28 ಇಂಚ್ ಅಂದ್ರೆ.
ಹಾಸನ ನೆಳ್ಳಿಗರ ನಿಂದ್ರಂಬರ್ರಪ್ಪ. ಇವ್ರು ಹೇಳಿದ್ ಅವ್ರಿಗೆ ಗೊತ್ತಾಗಲಾಗೈತಿ, ಅವ್ರು ಹೇಳಿದ್ ಇವ್ರಿಗೆ ಗೊತ್ತಾಗಲಾಗೈತಿ. ನಾನು ಆತೀನಿ ಅಖಂಡ ಅವೇನದಾವ ನೋಡ್ರಿ, ಅವು ಎರಡು ಪೀಸ್ ತೊಗೊಂಡು ಹೋಗಮ್ಮು, ಕಟ್ ಮಾಡಿ ಕೊರ್ದು ಹಚ್ತಾರಂತ ನಾನು ಆತೀನಿ. ಅವ್ರಿದ್ರ ಎಷ್ಟು ಇಂಚು ಏನು ಇಂಚು ಅಂತ ಕೇಳಕತ್ತಾರ. ಕರ್ ಏ ಪಿಲ್ಯ ಬಿದ್ದು ಅಂದ್ರೆ ಮೈ ಮ್ಯಾಗ ಬಾಯ್ ಸಂಧ್ಯಾ ಸೇರಾಕತ್ತಾನ ಹೋಗ್ರಿ ಮಗ.
ಹಲೋ, वो नहीं, वो जो लांबी है ना 7 फुट का है बराबर, तो आड़ा 2 फुट का है और अढ़ाई फुट का है.
ಉಳಿದ್ರು ವೇಸ್ಟ್ ಆಗಲ್ರಿ. ಇನ್ನ ಸ್ವಲ್ಪ ಇದ್ರಾಗ ಏನಂದ್ರ ಮೊಬೈಲ್ ಅದೆಲ್ಲ ಇಡುಕ ಮಾಡುಕ ಸಿಂಕ್ ಬಲ್ಯಾಕ ಕಾರ್ನರ್ದಾಗ ಕಟ್ ಮಾಡಿ ಹಚ್ಚಕ್ ಬರುತ್ತ.
2 फुट का लो, अढ़ाई. हाँ, कट
ಬಟ್ ಇನ್ನ ನೋಡ ಮತ್ತೆ ಫೈನಲಿ ಏನಾಗುತ್ತ ಹೇಳ್ತೀನಿ
हा, 10.
असतेच ना उद्या सकाळी 10
हा, 10-11 वाजे.
ನೋಡ್ರಿ. किती वर्षापासून करायला लागलो आजी तुम्ही हे धंदा?
का 50-60 वर्ष झाली.
हा, हेच जागामध्ये.
दोन दुकान आहेत त्यांचे.
हा, आता तुम्ही युट्यूबर येते बघा, माझा युट्यूब चॅनल आहे.
ते लहान बेसिंग आजी, किती गोष्ट आहे भाजी.
हं?
तुम्ही मोबाईलमध्ये येतो, माझा यूट्यूब चॅनल आहे.
हा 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 हा.
हा, तुमचे व्हिडिओ घेतले मी आता. <laughs> हो <laughs> घ्या घ्या.
पदर तरी घेऊ द्या मला. पदर.
आजी, हे लहान कितीला आहे?
हा?
हे?
250 रुपयाला आहे.
एतवार कोणसा बोलले?
तुम्ही त्या दिवशी बघितलंय की.
ಈಗೇನು ಮಾಡ್ತೀರಿ? ಬ್ಯಾಡ, ಈಗ ಒಳಗ ಬಿಟ್ರಲ್ಲ ಪಾಯಿಂಟ್.
ಬಿಡ್ಲಿ, ಅದು ತೆಗೆದು ತುಳುಗರ ಬರ್ತದಲ್ಲ, ಹೆಂಗಂತೀನಿ.
ಏನು ಮಾಡ್ತೀರಿ? ಅವ್ರು ಹಚ್ತಾರಲ್ಲ, ಮತ್ತೆ ಯಾಕೆ ರೊಕ್ಕ ಹಾಕ್ತೀರಿ?
ಯಾರವ ಹಚ್ಚಲ್ಲ.
ನಿಮ್ಗೇನು ಮಾವ ಉಗುಳ್ಕ?
ಇಲ್ಲ.
ಹಾಂ.
ಅಲ್ಲಿ.
ಕಲ್ಲಿ.
ಅಲ್ಲೇ ಇದ್ರ ಬಲ್ಲಿ ಎರಡು ಸಣ್ಣ ಕುಂಡ್ರದ್ರ ಸಾಕಾಯ್ತು.
ಕಲ್ಲಿಂದದು.
ಮತ್ತೆ ಇದ್ರದ್ದು ಇರ್ತದ ನೀನು.
ನಾ ಪ್ಲಾಸ್ಟಿಕ್ನೇ ಮಾಡೀನಿ.
ಪ್ಲಾಸ್ಟಿಕ್.
ಏ ಪಿಲು, ಶ್, ಬಿಡು ಬಿಡು. ಹಾಂ, ಅಜ್ಜಿ बसले बघा. आजी, माझ्याकडे बघा. नमस्कार करा सगळ्यांना.
नमस्कार.
ಅಜ್ಜಿ ಬಾ ಖಡಕ್ ಅದಾರ ನೋಡ್ರಿ. ನಮ್ಮದು ಹಾಂ.
ಚಾನಲ್ ಐತಿದ, ಕನ್ನಡ ಚಾನಲ್. ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಅವ್ರೆ. तुम्ही येतो आता यूट्यूबवर. धन्यवाद ಅಜ್ಜಿ.
धन्यवाद.
उद्या येतो.
या या.
हां.
या, कमी जास्त काय तर करतील मुलगा.
हो हो. ನಮ್ಗೆ ಇದು ಮಾರ್ಬಲ್ ಕಲ್ಲು ಬೇಕಾಗೈತ್ರಿ ಜಗಲಿಗ, ಅದು ಇಲ್ಲ ಅಂತ. ಮತ್ತು ನಾಳೆ ಸಿಗ್ತಾವು. ಅವ್ರ ಅಜ್ಜಿ ಮಗನೂ ಇಲ್ರಿ ಫ್ರೆಂಡ್ಸ, ಊರಿಗೆ ಹೋಗ್ಯಾರಂತ. ಫೋನ್ ಹಚ್ಚಿದ್ವಿ, ನಾಳೆ ಬರ್ತೀನಿ ನಾಳೆ. ಓ.
युट्यूबला देता?
हो, यूट्यूबवर देतो मी.
होय.
हां.
म्हणजे मुलं लहान लहान असतापासून मी धंदा बघते.
हां.
माझे मालक जाऊन ना जवळजवळ 30-35 वर्ष झाली.
हो का?
तेव्हापासून मी हे धंदा करते.
काहीतरी करायचं. <laughs> बाई माणूस काय आता कमी नाही आहे कुणापेक्षा. खुश वाटते तुम्हाला बघून. <laughs> ನೋಡ್ರಿ, ಮತ್ತು ಅದಕ್ಕೂ ಈ ಕಡ್ಪ ಕಲ್ಲಿಗೆ ಒಂದು ಮಜೂರಿ, ಮತ್ತು ಅದಕ್ಕೊಂದು ಏರ್ಕೊಂಡು ಹೋಗೋದು ಮಜೂರಿ ಬೇಡ. ಒತ್ತಟ ನಾಳೆ ಬಂದ್ರತ್ತಂತ ಹೊಂಟಿ ನೋಡ್ರಿ.
ಅಂಜು.
ಈಗ ಪ್ಲಾಟ್ ಕಡೆ ಬಂದೀವಿ ನೋಡ್ರಿ.
ನಡಿ ಬಾಬಾ, ಹೋಗ್ಬರ. अब ಅವನಿಗೆ तैयार लगे तो वो औरत है, समझ में नहीं आ रहा उसको दुकान में.
ಇದು ಫಸ್ಟ್ ಫ್ಲೋರು, ಅದು ಸೆಕೆಂಡ್ ಫ್ಲೋರ್ ನೋಡ್ರಿ. ಅದು ನಮ್ಮ ಪ್ಲಾಟ್. ಬರ್ರಿ ಹೋಗೋಣ ಅಂತ ಮ್ಯಾಗ. ಇಲ್ಲಿ ಬಂದು ನೋಡ್ರಿ ಫ್ರೆಂಡ್ಸ. ಈಗ ನಾವು ಅಂದ್ರೆ ಇವಾಗ ಬಂಡಿಗಳು ಅಲ್ಲಿ ಮತ್ತು ಯಜಮಾನ್ರು ಇರ್ಲಿ ಬಿಡು ನೋಡಮ್ಮ, ಸುಟ್ಟಿ ಐತಿ, ಮತ್ತು ಆಗಲ್ಲ ಅಂತ ಹೇಳ್ಕೇಸಿ. ಮತ್ತು ಅಲ್ಲಿನೂ ಕಲ್ಲಿಲ್ಲ, ಯಾವಾಗ ಬರ್ತಾವೇನೋ ಗೊತ್ತಿಲ್ಲ. ಇಲ್ಲಿ ಮೇಸ್ತ್ರಿ ಅದಾರ ನೋಡ್ರಿ ಕೆಳಗಡೆ. ಇವು ಬಿಲ್ಡರ್ ಎಲ್ಲಿ ಹೋಲ್ಸೇಲ್ದಾಗ ತರ್ತಾರಲ್ಲ, ಮತ್ತು ಅಲ್ಲಿ ನೋಡಿ ಬರ್ತೀವಿ ಅಂತ ಹೋಗ್ಯಾರ. ಇದು ನಮ್ಮ ಮನೆ ಎದುರುಗಡೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಈ ಥರ ಬಂಡಿಗಳು ಹಾಕತ್ತಾರ ನೋಡ್ರಿ. ಟೈಲ್ಸ್ ಚಂದ ಹಾಕತ್ತಿದ್ರಿ. ನಮ್ಮ ಮತ್ತಿಷ್ಟು ಹಿಂಬು ಕಾಣತ್ತದ ನೋಡ್ರಿ. ಮೊದಲು ಒಂಥರ ಹತ್ತಿ ಅನಿಸ್ತಿತ್ತು. ಅಲ್ಲಿ ಎದುರುಗಡೆ ಲಿಫ್ಟ್ ಅದ ನೋಡ್ರಿ ಫ್ರೆಂಡ್ಸ. ಲಿಫ್ಟಿನ ಬಾಜುಕ್ ಅಪೋಸಿಟ್ ಎರಡು ಫ್ಲಾಟ್ ಅದಾವು. ಈ ನಡ್ಬರ್ಕ ಇಷ್ಟು ಗ್ಯಾಪ್ ಐತಿ ನೋಡ್ರಿ, 3 ಫೂಟ್ನಷ್ಟು ಗ್ಯಾಪ್ ಐತಿ. ಮನೆಗೆ ಬಂದಾಗೊಮ್ಮೆ ಯಾವಾಗೊಮ್ಮೆ ಇಲ್ಲಿ ಲಘುತ ಆತದ, ಯಾವಾಗೊಮ್ಮೆ ಇಲ್ಲಿ ಬಂದು ಇರ್ತೀವಿ, ಯಾವಾಗೊಮ್ಮೆ ಈ ಮನಿಯೊಳಗೆ ನಾವು ಜೀವನವನ್ನ
ನಂದು ಬೆಡ್ರೂಮ್ದಾಗ ಇಂಥದ್ದು ಬಾತ್ರೂಮ್ ಮಾಡು. ನಾನು ಬೆಡ್ರೂಮ್ದಾಗ ಇಂಥದ್ದು ಇಂಥದ್ದು ಬಾಕುಲ್ ಮಾಡು ಸಲ.
ಎಲ್ಲಿ ಮಾಡಮ್ಮ?
ಇಂಥದ್ದು ಬಾಕುಲು.
ಎಲ್ಲಿ?
ನಮ್ಮ ಬೆಡ್ರೂಮ್ದಾಗ.
ನಿಮ್ಮ ಬೆಡ್ರೂಮ್ದಾಗ? ನೀನು ಏಂತ ಬರ್ನ ಮಾಡ್ಸ.
ಮಮ್ಮಿ.
ಓ.
ನಂದು
ಹಂಗೆ ಹಂಗೆ ಹೇಳ್ದಳ ಬೇಡ, ಹೇಳ್ದಳ ಬೇಡ, ಈಗಲೇ ಚಾಲು ಮಾಡಬೇಡ ನೀನು. ಬಾ ಈ ಕಡೆ ಬಾ. ಸ್ಲೈಡಿಂಗ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ ನಮ್ಮ ಬೆಡ್ರೂಮ್ದೊಳಗ.
ಮಮ್ಮಿ, ನಂದು ಬೆಡ್ರೂಮ್ದಾಗ ಬಾಕುಲ್ ಹಿಂಗೆ ಮಾಡು.
ಓ ಮಾಡ್ಸಮ್, ನೀನು ఏంటి ಬರಲಿ ಮಾಡ್ಸಮ್ಮಂತ. ಇಲ್ಲಿ ನೋಡ್ರಿ, ಮಸ್ತ್ ಕಾಣ್ಸಕತ್ತದಲ್ಲ. ವಾವ್, ಚಂದ ಮಾಡ್ಯಾರ್ರಿ. ಇದು ಗ್ಯಾಲರಿ ನೋಡ್ರಿ ಫ್ರೆಂಡ್ಸ. ಗ್ಯಾಲರಿ ಒಳಗೆ ಈ ಥರ ಹಾಕ್ಯಾರ. ರಫ್ ಆ್ಯಂಡ್ ಟಫ್ ನೋಡ್ರಿ ಇವು, ರಫ್ ಆ್ಯಂಡ್ ಟಫ್ ಹಾಕ್ಯಾರ. ನೀ ಈ ಕಡೆ ಸರಿಯೋ. ಸೊ ಯಜಮಾನ್ರು ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ರೀ. ಅವರು ಮೇಸ್ತ್ರಿ ಕರ್ಕೊಂಡು ಹೋಗ್ಯಾರಲ್ಲ, ದೂರ ಐತ್ರಿ ಅದು. ಸೊ ಹಾಗಾಗಿ ನಾವು ಇಲ್ಲೇ ಒಂದು ಸ್ವಲ್ಪ ಆರಾಮ್ಸೆ ಕುಂಡಿರ್ತೀವಿ ನೋಡ್ರಿ, ನೀವಾಂತ ಕುಂಡಿರ್ತೀವಿ ಸದ್ಯಕ್ಕೆ. ಇಲ್ಲಿ ವ್ಯೂ ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್. <laughs> ಭಾಳ ಖುಷಿ ಆಗತ್ತೆ ಬಿಡೈತೆ ನನಗಂತ್ರನ. ಯಾವಾಗ ಬರ ಮೇಳಿ ಮನೆಗೆ? ಯಾವಾಗ ಬರ ಆ ಮನೆ ಈಗ ಅಲ್ಲಿದೀವಲ್ಲ, ಆ ಮನೆ ಚಂದ ಐತಿ, ಈ ಮನೆ ಚಂದ ಐತಿ?
ಈ ಮನಿ.
<laughs> ಏ ವಾ, ಖುಷಿ ಅಂದ್ರೆ ಏನ್ರಿ ಹೊಸ ಮನೆ ಯಾವುದೇ ಆಗಲ್ಲಕ್ಕ ಲೈಫ್ನಾಗ ಒಂದು ಹೊಸತನ ಹೊಸದು ಅಂದ್ರೆ ಎಷ್ಟು ಖುಷಿ ಅನ್ಸುತ್ತಲ್ಲ. ಬಿಡು ಅಂದೆ, ಕೈ ಸುಮ್ ಕುಂದ್ರಲ್ಲ ನೀನು. ಚಾಲು ಮಾಡಿದೀನಿ ಈಗಳೇನ. ಇನ್ನ ಈ ಮನೆ ಬಂದ್ಮ್ಯಾಗ ಒಂದು ಸುದ್ದಿ ಭಾಳ ಐತ್ರಿ. <laughs> ಗ್ಯಾಲ್ರ ಬಂದು ನಿಂದ್ರದು, ಸ್ಲೈಡಿಂಗ್ ಆ ಕಡೆ ಈ ಕಡೆ ಸರ್ಸ್ಯಾಡೋದು. ಹಾಂ ಪಿಲ್ಲೆ ಪಿಲ್ಲಿ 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 ಮಾಡಬಾರ್ದು. ಮನೆಗಿರನ ಅದಾಗತ್ತೆ ಅದಾಗತ್ತೆ ಮೈ ನುಸುತ್ತಂತಿದಿ, ಇಲ್ಲಿ ಬರೋಣ ಇಷ್ಟೆಲ್ಲ ಮಾಡ್ತಿ, ಏನಾಗಲ್ಲ ಈಗ? ಹಾಂ ಕಳ್ಳ ರಾಜ್ಕುಮಾರ ಗಪ್ಪ. ಒಗ್ಯಾಣ ಒಣ ಕುಕ್ಕೂ ಬರ್ತೈತ್ರಿ ಫ್ರೆಂಡ್ಸ. ಆ ಒಂದು ಇದ್ರೊಳಗನೆ ಮಾಡ್ಯಾರ. ಇಲ್ಲಿ ನೋಡ್ತಿರ್ಬೋದು ನೀವು ಇಲ್ಲೆಲ್ಲ, ಇಲ್ಲೇ ಇಲ್ಲೇ. ಬಟ್ ಇದು ಪ್ಲ್ಯಾನಿಂಗ ಹಾಲ್ದಾಗಾರ ಇಲ್ಲ ಕಿಚನ್ದಾಗಾರ ಬಂದ್ರೆ ಇನ್ನೂ ಸ್ವಲ್ಪ ಚಂದ ಅನಿಸ್ತಿತ್ತು. ಬಟ್ ಇದು ಬೆಡ್ರೂಮ್ ಆಗ್ತದಲ್ಲ, ಹಂಗಾಗಿ ಬಟ್ಟೆ ಪಟ್ಟಿ ಒಗೆದು ಹಾಕಕ್ಕೆ ಮಾಡಕ್ಕೆ ಇಲ್ಲಿ ಓಡಾಡ್ಬೇಕಾಗ್ತದೆ. ಸೊ ನಿದ್ದೆ ಗಿದ್ದಿ ಮಾಡಿದ್ರೆ ಮಲ್ಕೊಂಡಾಗ ಅದಕ್ಕೆ ಒಂದು ಸ್ವಲ್ಪ ಪ್ರೈವೇಸಿ ಅಂತ ಅನ್ಸಲ್ಲ. ಪರವಾಗಿಲ್ಲ, ನಾವೇ ಇರ್ತೀವಿ, ನಡಿತೈತಿ. ಈ ಕಡೆ ಬಾ. ಅಲ್ಲೆಲ್ಲ ವಯರ್ಗಳು ಅದೆಲ್ಲ ಅದ ನೋಡ್ರಿ. ಅದಕ್ಕಂತೇಳಿ ಸ್ವಲ್ಪ ಕಾಯದ ಅವನಿಗೆ ಇಲ್ಲಿದು ಮಾಡ್ಕತ್ತಾರೆ. ಈಗ ಮನೆ ಬಂದು ಬದ್ನಿಕಾಯಿ ಪಲ್ಯ ಮಾಡೀನಿ ರೀ. ಹಿಂಗೆ ಬಿಸಿ ಬಿಸಿ ಚಪಾತಿ ಮಾಡೀನಿ.
ಮಮ್ಮಿ, ಹೇನೆ ಖಾತ್ ಬಗ, ಹೇನೆ ಖಾತ್ ಮೀ.
ತಿನ್ಬೇಕಪ್ಪ, ಎಲ್ಲನೂ ತಿನ್ನಬೇಕು.
मी हे नाही खात बघ.
ಆಡೋದು ತಿನ್ಬಲ್ಲ.
ಎಲ್ಲ ತಿನ್ನಬೇಕು, ಶಕ್ತಿ ಬರುತ್ತೆ, ತಾಕತ್ತು ಬರುತ್ತೆ. ಅದು ತಿನ್ನಲ್ಲ, ಇದು ತಿನ್ನಲ್ಲ. ಈಗ ಭಾಳ ನಾಟಕ ಚಾಲು ಆಗ್ಯಾವ್ರಿ ಈಗ. ಹಾಗೆ ಬೆಳಗ್ಗೆ ಯಜಮಾನ್ರು ಕರೆ ನಾ ಬಿಟ್ಟಿದ್ದು ಬಿಟ್ಟಂಗೆ ಹೋಗಿದ್ದೀನಿ ರೀ. ಅದು ಮಾಡ್ತೀನಿ ಇದು ಮಾಡ್ತೀನಿ ನಿಂದಿರಿ ಅಂತಂದ್ರೆ ಅವ್ರಿಗೆ ಭಾಳ ಸಿಟ್ಟು ಬರುತ್ತಾ. ಮನೆಯಿಂದೇನು ಬಿಡ್ರಿ, ಮತ್ತೆ ಆಮೇಲೆ ಒಂದಿನ ಬಿಟ್ರೆ ಮತ್ತೆ ನಾಳೆ ಮಾಡ್ಕೋಬೋದು. ಸೊ ಹಂಗಾಗಿ ಅವ್ರ ಜೊತೆ ಹೋಗಿದ್ದೆ ನಾನು. ಸೊ ಕಲ್ಲಿಂದೆಲ್ಲ ವ್ಯವಸ್ಥೆ ಆಯ್ತು ರೀ ಫ್ರೆಂಡ್ಸ. ಇದು ಏನಂದ್ರೆ ಇನ್ನು ರಿಕ್ಷಾದವ್ರಿಗೆ ಹೇಳಿನಿ, ಅವ್ರು ತೊಗೊಂಬರ್ತೀನಿ ಅಂತಂದರು. ನನ್ನ ಮನೆಗೆ ಬಿಟ್ಟು ಈಗ ಹೋಗ್ಯಾರ. ನಾ ಬರ್ನ ಮತ್ತು ಅಡುಗೆ ಮಾಡಿದೆ. ನನಗೆ ಮತ್ತೆ ಫೋನ್ ಹಚ್ಚಿದ್ರು ಯಜಮಾನ್ರು, ಇಲ್ಲಿ ನೀವು ಊಟ ಮಾಡು, ನಾನು ಮತ್ತೆ ಬಂದು ಉಣ್ತೀನಿ ನಾನು ಅಂತ ಕೇಸ್ ಹೋಗ್ಯಾರ ಫ್ರೆಂಡ್ಸ. ಬರೀ ಊಟ ಮಾಡಮ್ಮಂತ. ಬರೀ ಅನ್ನ ಮಾಡಿಲ್ಲ ರೀ, ಚಪಾತಿ ಮಾಡೀನಿ ಅಷ್ಟೇ. ಹೊಟ್ಟೆ ಹಸಿವು ಆಗೈತ್ರಿ, ಊಟ ಮಾಡೋಣ ಬರ್ರಿ.